ಕ್ರಿಸ್ಮಸ್ ಹಬ್ಬ ಹಾಗೂ ಹೊಸ ವರ್ಷಾಚರಣೆಗೆ ದಿನಗಣನೆ ಆರಂಭವಾಗಿದೆ. ಕೋವಿಡ್ ಹತ್ತೊಂಬತ್ತು ಕಾರ್ಮೋಡದ ನಡುವೆ ಹಿಂದಿನ ವರ್ಷಗಳಂತೆ ಸಡಗರ ಸಂಭ್ರಮಾಚರಣೆಗೆ ನಿರ್ಬಂಧ ಹೇರಲಾಗಿದೆ. ಆದರೂ ಹಬ್ಬದ ಆಚರಣೆಗೆ ಅಗತ್ಯವಿರುವ ಕೇಕ್ಗಳ ತಯಾರಿ ಭರದಿಂದ ಸಾಗಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಬೆಂಗಳೂರಿನಲ್ಲಿ ಬೃಹತ್ ಕೇಕ್ ಪ್ರದರ್ಶನ ಏರ್ಪಾಡಾಗಿದೆ. ಕಳೆದ ನಲವತ್ತಾರು ವರ್ಷಗಳಿಂದ ಹೊಸ ಹೊಸ ಧ್ಯೇಯ ವಾಕ್ಯಗಳೊಂದಿಗೆ ಕೇಕ್ ಪ್ರದರ್ಶನ ಏರ್ಪಡಿಸುವಲ್ಲಿ ನೀಲಗಿರೀಸ್ ಸಂಸ್ಥೆ ಎತ್ತಿದ ಕೈ. ಈ ವರ್ಷವೂ ಸೇಂಟ್ ಜೋಸೆಫ್ ಕಾಲೇಜು ಮೈದಾನದಲ್ಲಿ ಬಗೆ ಬಗೆಯ ಕೇಕ್ಗಳ ಪ್ರದರ್ಶನ ಮತ್ತು ಮಾರಾಟ ಏರ್ಪಾಡಾಗಿದೆ. ಬೃಹತ್ ಕೇಕ್ ಪ್ರದರ್ಶನದ ರೂವಾರಿಯಾಗಿರುವ ನೀಲಗಿರೀಸ್ ಸಂಸ್ಥೆಯ ಮಾಜಿ ಅಧ್ಯಕ್ಷ ಸಿ ರಾಮಚಂದ್ರನ್ ಮತ್ತು ಶುಗರ್ ಸ್ಕಪ್ ಕೇಕ್ ಆರ್ಟ್ನ ಮುಖ್ಯಸ್ಥ master chef Sammy J Ramachandran ತಮ್ಮ ಕೈಚಳಕದ ಮೂಲಕ ನವೀನತೆಗಳೊಂದಿಗೆ ಅನನ್ಯ ಕೇಕ್ ಕಲ್ಪನೆ, ಕೆತ್ತನೆಗಳೊಂದಿಗೆ ಕೇಕ್ ಪ್ರಿಯರ ಮನತಣಿಸಲು ಮುಂದಾಗಿದ್ದಾರೆ. ಕಳೆದ ಮೂರ್ನಾಲ್ಕು ತಿಂಗಳುಗಳ ಸತತ ಪರಿಶ್ರಮದ ಫಲವಾಗಿ ಕೇಕ್ ಪ್ರದರ್ಶನದಲ್ಲಿ ಸಕ್ಕರೆ ಪಾಕದ ಕಲಾಕೃತಿಗಳು ನೋಡುಗರ ಕಣ್ಮನ ಸೆಳೆಯುತ್ತಿವೆ. ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿರುವ ಕೊರೋನಾ ವೈರಸ್ ಪ್ರತಿರೂಪ, ವಾಲುತ್ತಿರುವ ಪೀಸಾ ಗೋಪುರ, ಯೇಸುಕ್ರಿಸ್ತನ ಜನನ, ಫ್ರಾನ್ಸ್ನಲ್ಲಿರುವ ಆಕರ್ಷಕ ಐಫೆಲ್ ಟವರ್, ನಟರಾಜ ಮೂರ್ತಿ, ಗಣಪತಿ, ಸಿಂಗಾರಗೊಂಡ ನವವಧು ಸೇರಿದಂತೆ ನಾನಾ ರೂಪ ತಳೆದಿರುವ ಕೇಕ್ಗಳು ಪ್ರದರ್ಶನದಲ್ಲಿ ಇವೆ.